ಹಾಯ್ ವಿದ್ಯಾರ್ಥಿಗಳೇ, ನೋಡಿ ಸರ್, ಒಂದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಇರುವಂತ ವಿಡಿಯೋ ಇದು. ನಿಮ್ಗೆ ಒಂದು ಗೊಂದಲದಲ್ಲಿದ್ದೀರಾ. ಏನಪ್ಪಾ ಅಂದ್ರೆ, ಸರ್, ನಾನು ಸೆಕೆಂಡ್ ಪಿ ಯು ಸಿ ಅಲ್ಲಿ ನಾನು ಕಾಮರ್ಸ್ ಕೋರ್ಸ್ ಮುಗಿಸಿದ್ದೇನೆ, ಪಾಸ್ ಆಗಿದ್ದೇನೆ, ನಾ ಮುಂದೆ ಏನ್ ಮಾಡ್ಬೇಕು ಅನ್ನೋ ಗೊಂದಲದಲ್ಲಿದ್ದೀರಾ. ಹಾಗಾದ್ರೆ after twelfth commerce what is next, ಎಷ್ಟೆಲ್ಲ ನಿಮ್ಗೆ ಅವಕಾಶಗಳು ಸಿಗ್ತದೆ ಮುಂದೆ ಕಾಮರ್ಸ್ ಮುಗಿಸಿದವ್ರಿಗೆ ಅನ್ನೋದು ನೋಡ್ತಾ ಹೋಗೋಣ ನಾವು. ನೋಡಿ, ಇಲ್ಲಿ ಸ್ಮಾಲ್ ಆಗಿ ನೋಡ್ತಾ ಹೋಗೋದಾದ್ರೆ ಸಿ ಎ ಮಾಡ್ಕೊಳ್ಬಹುದು ನೀವು. ಆಫ್ಟರ್ ಟ್ವೆಲ್ತ್ ಕಾಮರ್ಸ್ ಮುಗಿದ್ಮೇಲೆ ಸಿ ಎ, ಚಾರ್ ಚಾರ್ಟರ್ ಅಕೌಂಟೆಂಟ್ ಅಂತ ಬರುತ್ತೆ ಇದೆ. ನೀವು ಇದನ್ನ ಜಸ್ಟ್ ಪಾಸ್ ಆದ್ರೆ ಸಾಕು, ಯಾವ್ದಾದ್ರು ಒಂದು ಕಂಪನಿಯಲ್ಲಿ ಲಕ್ಷಾನ್ಗಟ್ಲೆ ನಿಮ್ಗೆ ಸ್ಯಾಲ್ರಿ ಸಿಗುತ್ತೆ. ನೆಕ್ಸ್ಟ್ ಇದು ಆಯ್ತು. ಇದು next course B B A ಮಾಡ್ಕೋಬಹುದು ನೀವು. B B A after twelfth commerce ಮುಗಿದ್ಮೇಲೆ ಬಿ ಬಿ ಎ ಮಾಡಿದ್ಮೇಲೆ ನೆಕ್ಸ್ಟ್ ಎಂ ಬಿ ಎ ಕೂಡ ಮಾಡ್ಬೋದು, ಎಂ ಬಿ ಎ ಮುಗಿಸ್ಬೋದು. ಇದು ಬೇಡವಾ, ಸಿ ಎಸ್ ಫೌಂಡೇಶನ್ ಮಾಡ್ಕೋಬಹುದು, ಆಮೇಲೆ ಬಿ ಸಿ ಎ ಮಾಡ್ಕೊಳ್ಬೋದು, ಆಮೇಲೆ ಬಿ ಟೆಕ್ ಮಾಡ್ಕೊಳ್ಬೋದು, ಡಿ ಎಡ್ ಕೂಡ ಮಾಡ್ಕೊಳ್ಬೋದು. ಯಾವ್ದಾದ್ರ ಮೇಲೆ? Twelfth P U C commerce ಮುಗಿದ್ಮೇಲೆ. ನೆಕ್ಸ್ಟ್ ಇನ್ನೊಂದು ಚಾನ್ಸ್ ನಿಮಗೆ, ಬಿ ಕಾಮ್ ಮಾಡ್ಬೋದು. ಬಿ ಕಾಮ್ ಮಾಡಿದ್ರೆ ಎಷ್ಟೆಲ್ಲ ಅವಕಾಶಗಳು ಅಂದ್ರೆ, M B A, B com ಆದ್ಮೇಲೆ ಎಂ ಬಿ ಎ ಮಾಡ್ಬೋದು, bank insurance P O D O ಮಾಡ್ಕೋಬಹುದು, ಎಲ್ ಎಲ್ ಬಿ ಮಾಡ್ಕೊಳ್ಬೋದು, ಎಲ್ ಎಲ್ ಎಂ ಮಾಡ್ಕೊಳ್ಬೋದು, ಸಿ ಎ ಮಾಡ್ಕೊಳ್ಬೋದು, B Ed, M Ed teacher ಆಗ್ಬೋದು ನೀವು, L C A W A ಹಾಕೋಬಹುದು, ಬ್ಯಾಚುಲರ್ ಇನ್ ಲೈಬ್ರರಿ ಸೈನ್ಸ್ ಮಾಡ್ಕೊಳ್ಬೋದು. ಬಿ ಕಾಮ್ ಮುಗಿದ್ಮೇಲೆ ಇಷ್ಟೆಲ್ಲ ಅವಕಾಶಗಳು ಸಿಗ್ತಾವ ನಿಮ್ಗೆ. ಬಿ ಕಾಮ್ ಮುಗಿದ್ಮೇಲೆ ಇಂಪೋರ್ಟ್ ಇಂಪೋರ್ಟ್ ಎಕ್ಸ್ಪೋರ್ಟ್ ಡಿಪ್ಲೊಮಾ ಮುಗಿಸ್ಬೋದು, M C M M C A ಆಗ್ಬೋದು. ಈ ಎಲ್ಲಾ ಕೋರ್ಸ್ಗಳು ನಿಮ್ಮ ಮುಂದೆ ಇದಾವೆ, ನೆನ್ಪಿಟ್ಕೊಳ್ರಿ. ಎಲ್ಲಾ ಕೋರ್ಸ್ಗಳು ಆರಾಮಾಗಿ ನೀವು ಮಾಡಿ ಮುಗಿಸಬಹುದು. ಓಕೆ, thank you friends. ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್.